Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ವಿ. ಇವತ್ತು ಮದ್ವೆಗೆ ಹೊರಟಿದ್ವಿ. ಮದುವೆ ಇತ್ತು ನಮ್ಮ ನೇಬರ್ದೊಬ್ಬರದು. ನಾವು ಫಸ್ಟ್ ಹಳೆ ಮನೇಲಿ ಇದ್ವಲ್ಲ, ಅಲ್ಲಿ ನೇಬರ್ದು ಮದುವೆ ಇತ್ತು. ನೋಡಿ, ರೀಚ್ ಆದ್ವಿ. ನಮ್ಮ ಮನೆಯಿಂದ ಏನು ಒಂದು 10 ನಿಮಿಷ ದಾರಿ ಅಷ್ಟೇ, ದೂರ ಏನಿರಲಿಲ್ಲ. ಆಮೇಲೆ ಊಟ ಚೆನ್ನಾಗಿ ಮಾಡಿಸಿದ್ರು. ನಾವು ಲೇಟಾಗಿ ಹೋಗಿದ್ವಿ, ಎಲ್ಲ ಆವಾಗಲೇ ಹೋಗ್ಬಿಟ್ಟಿದ್ರು ಮನೆಗೆ. ಮುಹೂರ್ತ ಜಲ್ದಿ ಇತ್ತಂತೆ, ಹಾಗಾಗಿ ಎಲ್ಲ ಲೇಟ್ ಆಗಿದ್ದರಿಂದ ಎಲ್ಲರೂ ಹೋಗ್ಬಿಟ್ಟಿದ್ರು. ಒಂದು 10-20 ಜನ ಅವ್ರ ರಿಲೇಷನ್ಸ್ ಅಷ್ಟೇ ಇದ್ದರು. ಪಾಪ ಆಂಟಿ ಖುಷಿಪಟ್ಟರು ನಾವು ಹೋಗಿದ್ದು ನೋಡಿ. ಇವರು ಕೆಲ್ಸಕ್ಕೊಂದು ಹೋಗಿದ್ರಲ್ಲ, ಲೇಟಾಗಿ ಬಂದರು. ಆಮೇಲೆ ನಾನು ರೆಡಿ ಆಗಿದ್ದಿಲ್ಲ, ನನಗೂ ಸ್ವಲ್ಪ ಆರಾಮಿಲ್ಲದಿತ್ತು. ಇವ್ರು ನೋಡಿದ್ರೆ ಲೇಟ್ ಆಯಿತು ಲೇಟ್ ಆಯ್ತು. ನಾ ಇನ್ನು ಈಗ 2 ಗಂಟೆ ಆಗಿದೆ, ಇಷ್ಟು ಜಲ್ದಿ ಮುಗೀತೈತೆ ನಾನು. ಆದರೆ ಏನು ಮಾಡ್ತೀವಿ, ಎಲ್ಲ ಮುಗ್ದಿತ್ತು. ಪಾಪ ಲೇಟ್ ಅಂದ್ರೆ ಲೇಟು, ಮದುಮಕ್ಕಳು ಊಟಕ್ಕೆ ಕುಂತಿದ್ರು ನೋಡಿ.
ಇಡೀ ಹಾಲ ಖಾಲಿ ಆಯ್ತು ನೋಡಿ ಅಷ್ಟೇ.
ಇನ್ನೊಂದು 10 ನಿಮಿಷ ಇದ್ದಿದ್ನಿ ಅಂದ್ರೆ ನಾವು ಮದುಮಕ್ಕಳು ಮನೆಗೆ ಕಳಿಸಿ ಬರ್ತಿದ್ವೇನೋ. ಆವಾಗಲೇ ಬ್ಯಾಂಡ್ ಅಷ್ಟು ಚಾಲೂ ಮಾಡಿದ್ರು ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ. ಆವಾಗ ನಾವು ಹೊರಗೆ ಬಿದ್ವಿ, ಹೊರಗೆ ಹೊರಟ್ವಿ, ಮನೆಗೆ ಹೊರಡ್ತಾರೆ. ಇವತ್ತು ರಾತ್ರಿ ಅಡುಗೆಗೆ ನಾನು Tomato salat ಮಾಡ್ತಾಯಿದ್ದೆ. ಹಾಗೆ ಉಣೆ ತಂದಿದ್ದರು ನಮ್ಮ ಮನೆಯವರು. ಹಾಗಾಗಿ ಹೇಗೆ ಮಾಡೋದು ಬನ್ನಿ ನೋಡೋಣ. ಈಸಿ ಟೊಮೊಟೊ ಉಳ್ಳಾಗಡ್ಡಿ ಹಾಕಿ ಮಾಡೋದು ನೋಡೋಣ, ಬನ್ನಿ ಮಾಡೋಣ.
ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀವಿ ಉದ್ದೊಂದು, ಕರಿಬೇವು ಅಂತೀವಿ.
ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ಇದಕ್ಕೆ. ನೋಡ್ಕೊಂಡು ಉಪ್ಪು ಹಾಕಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಉಪ್ಪು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಕಡ್ಡಾಡ್ಸ್ಕೊಬೇಕು. ಅದು ಈರುಳ್ಳಿ ಸ್ವಲ್ಪ ಕೆಂಪಗೆ ಆಗ್ಬೇಕು. ಹೋಟೆಲ್ದಾಗ ಮಾಡ್ತಾರೆ ಆ ಥರ ಅಲ್ಲ, ಇದು ಮನೇಲಿ ಮಾಡ್ತೇವಲ್ಲ, ಅದು ಹೆಂಗಾರು ಮಾಡ್ಕೋಬೋದು ನಾವು. ಈರುಳ್ಳಿ ಸ್ವಲ್ಪ ಕೆಂಪಗಾಗಿದ್ದೈತಿ. ಅದಕ್ಕೆ ಜಸ್ಟ್ ಒಂದು ಗರಂ ಮಸಾಲ ಸ್ವಲ್ಪ ಹಾಕ್ತಾ ಇದ್ದೇನೆ, ಆಮೇಲೆ ಸ್ವಲ್ಪ ಹಾಕ್ತಾ ಇರ್ತೀನಿ.
ಆಮೇಲೆ ಸ್ವಲ್ಪ ಕೆಂಪು.
ಈಗ ಸ್ವಲ್ಪ ಹಾಕ್ತೇನೆ ಗರಂ ಮಸಾಲಾನ. ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಕಡ್ಡಾಡ್ಸ್ಕೋಬೇಕು ಅದನ್ನ. ಟೊಮಾಟೊ ನಾನು ಏನು ಹೆಚ್ಚು ಕಟ್ ಮಾಡಿ ಕೊಟ್ಟಿದ್ದಾಳೆ. ಇವತ್ತು ಬಂತಕ್ಕೆ ಸಣ್ಣ ಹೆಚ್ಚಾಕ, ಇಲ್ಲ ಅಂತಂದ್ರೆ ದೊಡ್ಡ ಹೆಚ್ಚು ಕೊಡ್ತಿದ್ಲು.
ಏನು ದಿನ ತಾನೇ ಮಾಡಲ್ಲ.
ಇವತ್ತು ಸಣ್ಣ ಮಾಡಿ ಕೊಟ್ಟಾರ, ಬೇಯ್ಸ್ಕೊಂಡು ಬೇಯ್ಸ್ಕೊಂಡು ಸಣ್ಣ ಮಾಡಿ ಕೊಟ್ಟಾರ.
ಓವರ್.
ಚಲೋ ಆಯ್ತು.
ನೀರು ಹಾಕ್ತಾ ಇದ್ದೇನೆ ಇದಕ್ಕೆ. ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕುಚ್ಚೋಬೋದ. ಸಾಕಲ್ಲ ಅಷ್ಟೇ?
ಸಾಕು, ಒಂದೆರಡು ಗ್ಲಾಸು.
3 ಗ್ಲಾಸ್ ನೀರು ಹಾಕಬೇಕು. ನೀವು ಎಷ್ಟು ನಿಮ್ಮ ಕ್ವಾಂಟಿಟಿ, ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ ಅಷ್ಟು ಕ್ವಾಂಟಿಟಿ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಬೋದು ನೀವು. ಅಲ್ಲ ಆ್ಯಡ್ ಮಾಡ್ತಾ ಇದ್ದೇನೆ ನಾನು. ಸಣ್ಣಗೆ ಹೆಚ್ಚಿನ ಅಲ್ಲನ. ಅಲ್ಲ ತಿಕ್ಕದೊಂದು ತಂದಿದ್ದೆ, ನನ್ನ ಮಗಳು ಎಲ್ಲಿಟ್ಟಾಳ ಗೊತ್ತಿಲ್ಲ ಅದು ಮಗಳು. ಮುಚ್ಚೋದಕ್ಕೆ ಗರಂ ಮಸಾಲ ಹಾಕ್ತೇನೆ.
ಗರಂ ಮಸಾಲ.
ಇದು ಮನೆ ಸಾಲಾತ್ ಮಾಡತ್ತೀನಿ, ಅದಕ್ಕೆ ಗರಂ ಮಸಾಲ ಹಾಕ್ತೇನೆ.
ಏನು ಮಾಡತ್?
ಮನೆಯಲ್ಲಿ ಮಾಡಿದ್ದಿದು, ಅಂದ್ರೆ ನಾವು ಮಾಡಿಲ್ಲ, ಗೌಟಿ ಮಸಾಲ ಅಂತಾರೆ ಇದಕ್ಕೆ. ಇಷ್ಟ ಹಾಫ್ ಸ್ಪೂನ್ ಅಷ್ಟೆ.
ಒರಿಜಿನಲ್ ಪ್ಯೂರ್.
ಯಾಕಂದ್ರೆ ನಿಮ್ಗೆ ಲಿಂಬೆಹಣ್ಣು ಹಿಂಡ್ಕೋಬೋದು ಅದಕ್ಕೆ. ನಾವು ಸಣ್ಣದು ಒಂದು 2 ಪೀಸ್ ಹಿಂಡ್ತಾ ಇದ್ದೇನೆ, ಹುಳಿ ಆಗ್ಬೇಕಂತಂದು.
ಹುಳಿಗೆ. ಇಲ್ಲಿ ಟಮಾಟೆ ಹುಳಿ ಇರಲ್ಲ. ಊರ ಸೈಡ್ ಆದ್ರೇ ನಿಂಬೆಹಣ್ಣು ಹಿಂಡೋದು ಬೇಡ, ಹುಳಿ ಇರ್ತಾವಲ್ಲ ಟಮಾಟೆ. ಇವಕ್ಕೇನು ಟಮಾಟೆ ಅಂತಾರೆ?
ಟಮಾಟೆ ಅಂತಾರೆ. ಎಲ್ಲ ಊರ ಕಡೆಯಿಂದ ಬರ್ತವೆ. ಗೋವಾದಾಗ ಏನು ಬೆಳೆಯಂಗಿಲ್ಲ. ಊರ ಕಡೆ ಬಂದಮೇಲೆ ಮತ್ತೆ ಬೆಳಗಾವಿ, ಬಿಜಾಪುರ ಅವು ಎಲ್ಲಿದ್ದು ಬರ್ತವೆ ಯಾರಿಗೆ ಬರ್ತವೆ, ಎಲ್ಲ ಮಿಕ್ಸ್ ಮಾಡ್ಕೊಂಡು ತರ್ತಾರೆ. ಯಾವ್ದು ಜನ ಅಂತಂದ್ರೆ ಅದನ್ನ ತಿನ್ನಕ್ಕೆ ತಂದಿರ್ತಾರೆ. ಅದಕ್ಕೆ ಇನ್ನು ಸ್ವಲ್ಪ ನೀರು ಆ್ಯಡ್ ಆಗ್ತಾನೆ, ಗಟ್ಟಿ ಆಗ್ತೈತೆ ಅದು. ಇನ್ನು ಸ್ವಲ್ಪ ನೀರು ಆ್ಯಡ್ ಹಾಕ್ಕೊಂಡು ಮಾಡ್ತೇನೆ.
ಒಂದು ಅರ್ಧ ಸ್ಪೂನ್ ಸಾಕಲ್ಲ? ಅರ್ಧ ಸ್ಪೂನ್ ಖಾರ ಹಾಕ್ಕೊಂತೀನಿ.
ಕಮ್ಮಿ ಕಮ್ಮಿ ಕಮ್ಮಿ.
ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ, ಮತ್ತು ಮ್ಯಾಗ ಗರಂ ಮಸಾಲ ಹಾಕಿದ್ವಿ. ಗರಂ ಮಸಾಲನೂ ಖಾರ ಇರುತ್ತೆ, ಹಾಗಾಗಿ ಸ್ವಲ್ಪ ಹಾಕೊಂತೀವಿ ಖಾರ.
ಅದಕ್ಕೆ ಸ್ವಲ್ಪ ಸೋಯಾ ಸಾಸ್ ಹಾಕ್ತೇನೆ, ಬ್ಲ್ಯಾಕ್ ಸೋಯಾ ಸಾಸ್ ಹಾಕಿದ ಮೇಲೆ ಚಲೋ ತನಕ ಕಡ್ಡಾಡಿಸ್ಬೇಕಲ್ಲ ಯಶ.
ಕಡ್ಡಾಡಿ ನೀವು.
ಓ ಒಂದು 10 ನಿಮಿಷ ಬಂದ್ ಮಾಡ್ತೇನೆ, ಸ್ವಲ್ಪ ಕುದೀಲಿ. ಎಂಡ್ಗೆ ಕೊತ್ತಂಬರಿ ಹಾಕ್ತಿದ್ದೇನೆ.
ಈಗ ಕುದ್ದತ್ತಿ ಕೊತ್ತಂಬರಿ ಹಾಕ್ಯಂತೀವಿ. ಸಾಂಗ್ ಬಂದ್ ಮಾಡಪ್ಪ ಅಂದ್ರೆ ಸಾಂಗು ಕೇಳಿಸುತ್ತೆ.
ಕೊತ್ತಂಬರಿ ಹಾಕಿದ್ಮೇಲೆ ಚಲೋ ತನಕ ಕಡ್ಡಾಡ್ಸ್ಕೊಂಡು ಒಂದು 5 ನಿಮಿಷ ಬಂದ್ ಮಾಡಬೇಕು.
ನಾವು Tomato salat ಜೊತೆ ಪಾವ್ ತೊಗೊಂಡಿದ್ವಿ. ಪಾವ್.
ಇದಕ್ಕೆ ಉಣೆ ಅಂತಾರ, ಇದಕ್ಕೆ ಪುಳಿ ಅಂತಾರ. ಎರಡಕ್ಕೂ ಇವು ಬೇರೆ ಬೇರೆ ವೆರೈಟಿ ಐತಿ. ಇದು ಪುಳಿನೇ ಐತಿ, ಇಲ್ಲಿ ಇನ್ನೂ ಅದಾವು.
ಪಾವ್ ತಂದಿಲ್ಲ.
ಪಾವು ಅಂತಂದ್ರೆ ಅವು ಮೆತ್ತಗಿರ್ತವೆ, ತಿನ್ನಕ್ಕೆ ಚಲೋ ತಂಗಲ್ಲ.
ಬ್ರೆಡ್ ಟೈಪ್ ಇರ್ತಾವೆ, ಬನ್ಸ್ ಟೈಪ್ ಇರ್ತಾವೆ.
ಬ್ರೆಡ್ ಅಂದ್ ಗೋವಾದಾಗ ಇದು ಸ್ಪೆಷಲ್ ಇದೆ. ಇದು ಫುಲ್.
ಪಾವ್.
ಇದಕ್ಕೆ 4 ಮಂದಿ ಶೇರ್ ಮಾಡ್ಕೊಂಡು ತಿಂತೇವೆ.
ತಿಂತೀನಿ.
Thank you.
ನಿಂಗೇನು ಪೋಳಿ ಬೇಕಾ?
ನೋಡಿ ಗೈಸ್, ನನ್ನ ಮಗಳು ಹೇಗೆ ಶಟ್ಕೊಂಡು ಕುಂತಿದ್ದಾಳೆ. ತಿನ್ಸಿದ್ರು ತಿಂತಾ ಇಲ್ಲ, ಮುಖ ಹೂ ಮಾಡ್ಕೊಂಡು ಕುಂತಾಳೆ. ರಿಯಾಕ್ಷನ್ನೇ ಇರೋದಿಲ್ಲ, ಏನು ಮಾತಾಡೋದು ಇಲ್ಲ. ಸುಮ್ಮನೆ ಕುಂತ್ಲೆ ಸುಮ್ಮನೆ ಕುಂತು ಬಿಡ್ತಾಳೆ. ನಾವೇ ಅರ್ಥ ಮಾಡ್ಕೊಂಡು ಏನು ಬೇಕು ಅಂತ ತಿಳ್ಕೊಂಡು ಕೊಡಬೇಕು.
ರುಚಿಕರವಾದ ಟೊಮೊಟೊ ಸಾಲತ್ ಮಾಡಿದ್ವಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಶೀತ ಈ ಥರ ಆದಾಗ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ, ಖಾರ ಖಾರ. ನೀವು ಕೂಡ ಟ್ರೈ ಮಾಡಿ ನೋಡಿ. ಆಮೇಲೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ.